ಎಲ್ಲಿ ಹೊಂಟೀವಿ ನಾವು?
ದೇವ್ರಿಗೆ ರೀ.
ಕೈಯಾಗ ಈಬತ್ತಿ, ಕುಂಕುಮ, ಭಂಡಾರ, ಊದಿನ ಕಡ್ಡಿ, ಕಾಯಿ ಪಾಯಿ ಏನೂ ಇಲ್ಲ ಕರಪ್ರ ಅದು.
ಅಲ್ರಿ, ಅಲ್ಲಿ ಗುಡಿ ಮುಂದೆ ಹಚ್ಚಿರ್ತಾರ್ರಿ. ಮೊದ್ಲ ನೀವು ಬಿಟ್ಟು ಹೋಗೋಣ ಅನ್ನತ್ತಿದ್ರಲ್ಲ, ಅರ್ಜೆಂಟ್ನಾಗ ಎಲ್ಲ ಮರ್ತ್ಕರ್ ಹಂಗೆ ಓಡ್ ಬಂದ್ಬಿಟ್ಟೆ ರೀ.
ಏನು ಜಿಬ್ಬು ಫ್ಯಾಮ್ಲಿ ಅದು ನಿಮ್ಮದು?
ನನಗ್ಯಾಕು ಮಮ್ಮನಿ?
ನನಗೆ ಯಾಕೆ ಒಮ್ಮಮ್ಮ ಅಂದರೆ ಗೊತ್ತಾಗಲ್ಲ ನಿನಗೆ? ಒಂದು ಕಾಯಿ ಇಲ್ಲ ಇಲ್ಲ ಹಂಗೆ ಒಲೆ ದೇವ್ರಿಗೆ ಹೋಗೋದು. ನಮ್ಮ ಮನ್ಯಾಗ ಹೋದ್ರೆ ಕ್ವಿಂಟಲ್ ಕ್ವಿಂಟಲ್ ಇಡ್ಲ ತಂದಿರ್ತೀವಿ ನಾವು, ನಾ ದಾನ ಧರ್ಮ ಮಾಡ್ತೀವಿ ನಾವು.
ನಡಿ ಹೋಗ್ಬ.
ಎಲ್ಲಿಗೆ?
ಕಾಯ್ತಂಬ.
ಕಾಯಿ ತಂಬ ಹೋಗಿ ಲೇಟ್ ಆಕತ್ ನನಗೆ. ಬರ್ರಿ ಬರ್ರಿ ಬಡಾಡ ಬರ್ರಿ. ನಿಮ್ಮ ಕಾಲ ನಿಮ್ನ ಎಲ್ಲರ ಕರ್ಕೊಂಡು ಹೋದ್ರೆ ಮುಗ್ದೋಯ್ತು. ಅದ್ರ ನಿಮ್ಮ ಅಕ್ಕನ ಕರ್ಕೊಂಡು ಹೋದ್ರಂತೂ ಕಲಾಸೆ ನೋಡು. ಇದು ಪಾಡ. ಎಲ್ಲರ ಜಾತ್ರೆಗೆ ಎಲ್ಲರ ಏನಾರ ಕರ್ಕೊಂಡು ಅಂತಿಕೋ, ಇಲ್ಲಾರ್ದು ಬಿಡ್ಲಾರ್ದು ಎಲ್ಲ ತೊಗೊಂಡು ನನಗೆ ಗಂಟು ಕಟ್ಕೊಂಡು ಬರ್ತಾಳ.
ಹಾಂ
ತಮ್ಮನಿಂದ ಆದ್ರೆ ಒಂದು ರೂಪಾಯಿ ಖರ್ಚು ಮಾಡಲಿಕ್ಕಿ
ಹಾಂ.
ಹಂಗದ ನೋಡು.
ಹೆಂಗದೇನ್ರಿ? ಚಂದದಲ್ಲ?
ಹ್ಞೂ ಚಂದ ಇದೆಲ್ಲ ಮದುವೆ ಆಗಿ ನಿಮ್ಮ ತಮ್ಮನಿಗೆ ತಾನೇ ನಾ ಯಾಕೆ ಮದುವೆ ನೀನು?
ಹಾಂ,
ಏನಿಲ್ಲ ಬಡೋಡ ಬಾ. ನೀ ಇಟ್ಟ್ಯಾಕ ಕಾರ್ ಹುಟ್ಟಿಲಿ ನಿಮ್ಮಪ್ಪಗೆ?
ಏ ದೇವ್ರ ಹುಡ್ಸ್ಯ, ನಾ ಏನು ನಾ ಏನು ಮಾಡಲಿ?
ಹ್ಞೂ
ದೇವ್ರ ಕೊಟ್ಟ ಬಣ್ಣ ಐತ್ರಿ. ನೀವು ಹಂಗೆಲ್ಲ ಮಾತಾಡಕ್ ಹೋಗ್ಬೇಡಿ ನಮ್ಮ ತಮ್ಮ ಹೊಲ ಮಾಲ. ನೀವು ಹಂಗಂದ್ರೆ ನನಗೆ ನನಗೆ ಇನ್ಸಲ್ಟ್ ಆದಂಗೆ ಆಕತ್ರಿ, ನನಗೆ ಭಾಳ ಫೀಲ್ ಆಕತ್ರಿ. ಎಷ್ಟು ಚಂದ ಐತಿ ನೋಡಿ ವಾ ನನ್ನ ಬಂಗಾರ.
ಹ್ಞೂ ಭಾಳ ಚಂದ ಅದ ಮಿನ್ಸ್ತಾನ, ಸೂರ್ಯನ ಸಾಯ ಹಿಡ್ತಾನವ.
ಹೌದು, ಮತ್ತೆ ಹೊಡಿತಾನ ಮತ್ತೆ.
ಹೌದು ಹೌದು, ಭಾಳ ಭಾಳ ದೊಡ್ಡ ಫ್ಯಾಮ್ಲಿ ನಿಮ್ಮದು, ಬೆಳ್ಳನ ಫ್ಯಾಮ್ಲಿ.
ಹಾಂ,
ಹ್ಞೂ ಮತ್ತೆ.
ನಾ ಅದಿನಲ್ರಿ ಅಟ್ಟ ನೋಡ್ರಿ, ನಿಮ್ಕಿನ ಒಂಚೂರು.
ಹ್ಞೂ ನೀ ಬೆಳಗದಿ ಬಿಡು. ಇವ ನಮ್ಮ ಮನ್ಯಾಗ ಹಂಚಿನ ಬೊಗಣೆ ತಳ ಆಗ್ಯಾನ ಮಗ.
ನೀವು ಇದನ್ನ ಮಾತಾಡ್ಕೋತೀರಾ? ಹೋಗೋಣ ಗುಡಿಗೆ.
ಬಾ, ಆ ಹ್ಯಾಂಡಿ ಕಲರ್ ಅದನ್ನ ನೋಡ್ಲಿ ಸೇಮ್. ನಡಿ ಬಿಡೋಣ ಬಾ.
ಪಟ್ಟ ಪಟ್ಟ ಬಾ. ಇಲ್ಲಿ ಏನ್ರೆ ಪೊಕ್ಕಳೆ ಮಾತಾಡಕತ್ತೆ ಅಂತಿಕೋ, ದೇವ್ರ ಮೂಗೆ ಕಟ್ ಮಾಡ್ತಾನ ನಿಂದ.
ಮೂಗ ಎದಕ್ಕೆ ಕಟ್ ಮಾಡ್ತದ ನಂದು?
ಹ್ಞೂ. ಮತ್ತೆ ಏನ್ರೆ ಪೊಕ್ಕಳೆ ಪಿಕ್ಕಳೆ ಮಾತಾಡಿ ಮತ್ತೆ ಇಲ್ಲಿ.
ಅದಕ್ಕೆ ಇಟ್ಟು ಮಾಡಾಗಿದೆ ನಿನ್ನ ಮೂಗ. ನನ್ನ ನಂದು ಹೆಂಗ ನಿಂದು ಹೆಂಗ ನೋಡು.
ಈಗ ನೀ ಪೊಕ್ಕಳೆ ಮಾತಾಡಿದ್ರೆ ಮೂಗೆ ಕಟ್ ಮಾಡ್ತಾನಪ್ಪ.
ನಾ ಪೊಕಳ ಮಾತಾಡ್ಲಿ ಓ ಮಾರ, ನಿನ್ನಂಟೆಲ್ಲ ಬಾರ್ಗೆಟ್ ನಿಂತಿಲ್ಲ ನಾ.
ನಡಿ.
ನೀವು ಇಲ್ಲೇರ ಸಮಾಧಾನದಿಂದ ಇರ್ತೀರಿಲ್ಲ, ಎಲ್ಲಿ ಹೋದಲ್ಲೂ ಜಗಳನ ಕಾಯ್ತಿರ್ತೀರಲ್ಲ. ಹೆಂಗ ಹಳೆ ಮಾವನ್ ಹೆಂಗಿರ್ಬೇಕು, ಊರಿಗೆ ಪ್ರಸಿದ್ಧಿ ಆಗಿರ್ಬೇಕು, ಹೆಸರುವಾಸಿ ಆಗಿರ್ಬೇಕು, ಇದ್ರು ಇವ್ರಂಗಿರ್ಬೇಕು ನೋಡಪ್ಪ ಹಳೆ ಮಾವ ಅಂತ ಕರ್ ಹೇಳಿ ಎಲ್ಲಾರು ಹಾಡಿ ಹೊಗಳ್ಬೇಕು, ನೀವು ಅಟ್ಟಕ್ಕೇರಿಸ್ಬೇಕು. ಅದನ್ನ ಬಿಟ್ಟು ನಾಯಿ ಕಚ್ಚಾರ್ದಂಗೆ ಕಚ್ಚಾರ್ತಿರಲ್ಲೋ. ಏ ಕಿಮ್ಮತ್ ಕಳಿಬೇಡ್ರಿ. ದೇವ್ರ ಗುಡಿಗೆ ಬಂದ ಇಲ್ಲ ಸಮಾಧಾನ ಬರ್ರಿ.
ಏ ಏನ್ ಕಿಮ್ಮತ್ ಕಳಿತು ಮರೆ.
ಆಯ್ತಾಳ, ಇದೇನು ಗುಡಿ?
ಕಣ್ ಕಾಣ್ಸತೈತಿಲ್ಲ?
ಹ್ಞೂ ಮತ್ತೆ ಇದೇ.
ಯವ್ವ, ಏನು ಮಾಡತ್ತೀನಿ?
ಏನು ಮಾಡ್ಲಿ, ಫೋನ್ ನೋಡ್ಕೊತ ಕೂತೇನಿ.
ಮಾಮ ಮತ್ತೆ ಹೋಗುಂ ಬಾ ಮನಿಗೆ.
ದೇವ್ರ ಬಂದ್
ಮನೀಗ ಇರು, ಇನ್ನೊಂದು ಐದು ನಿಮಿಷ ಹೋಗೋಣ.
ಹಾಂ, ಯಾಕವ್ವ
ಹಾಂ,
ದೇವ್ರಿಗೆ ಬಂದು ಕೆಲಸ ಆಗೈತಿಲ್ಲವ.
ಯಾಕ? ಹಾಂ
ಇನ್ನೊಂದು ಐದು ನಿಮಿಷ ಕೆಲಸ ಐತಿ.
ನಾವು ಎರಡೆರಡು ಸಲ ಕೈ ಮುಗಿದು ಬಂದೀವಿ ನಾವು ದೇವ್ರಿಗೆ.
ನಾನು ಒಂದ್ಸರಿ ಮುಗ್ದೇನಿ.
ಇವ ಎರಡು ಸತಿ ನಾ ಐದು ಸತಿ ಮುಗ್ದೆ ಅವ.
ನನ್ನ ಗೆಳತಿ ಬರತ್ತಳ, ಆಕಿ ಬರೋಣ, ಅಕ್ಕಿ ನಾ ಕೂಡಿ ಮತ್ತೊಮ್ಮೆ ಕೈ ಮುಗಿತೀವಿ, ಆಮೇಲೆ ಹೋಗೋಣತ್.
ಹ್ಞೂ ಯಾವ ಮಳೆ ಬರೋಂಗಾಗೈತೆ ಬೇ.
ಆ ಟೊಮೆಟೊ ಮಳೆ ಬರ್ತದೆ ಅವ.
ಹ್ಞೂ ಹ್ಞೂ
ಮಳಿ ಬರ್ತೈತೆ? ಇಲ್ಲ, ಇನ್ನೊಂದು ಐದು ನಿಮಿಷ. ಆಟಾಡಿಗೆ ಅಲ್ಲಿ ಮಳಿ ಬರ್ತೈತಿ,
ಬ್ಯಾಸ್ರ ಆಗತ್ ಬೇ.
ಬ್ಯಾಸ್ರ ಆಗತೈತಿ.
ಹ್ಞೂ ಹೌದಾ?
ತಗೋ ಫೋನ್ ನೋಡ್ಕೋತ ಕೂಡು. ಹಾಂ.
ನಾ ಗೇಮ್ ಆಡ್ತೀನಿಲೇ.
ನಾ ಆಡ್ತೇನೆ ಕೊಡು.
ಏ ಹೋಗು, ಹೊಡಿತಾನ ಮತ್ತ.
ಏ ನಾ ಪ್ರಿಪೇರ್ ಆಡ್ತೀನಿ ಕೊಡು.
ಫ್ರೀ ಫೈರ್ ಮಾಡ, ನಾ ಪಬ್ಜಿ ಆಡ್ತೀನಿ, ಹೊಡಿತಾನ ಅವನ ಮತ್ತ.
ಏ ಇಬ್ರು ಜಗಳ
ಕೊಡು ನೀ.
ಏ ಸರ್ಲೆ,
ಮಾಡಂಗಿಲ್ಲ.
ಏ ಕೊಡು ನೀ.
ಮತ್ತೆ ಹೊಡಿತಾನ ನೋಡ. ಬ್ಯಾಡ ಹೊಡಿತ.
ಏ ತರ್ ತರ್ ಇಬ್ರು ಕೊಡ್ರಿ.
ಏ ಯಾವ ಸರ್ ಬೇ,
ಏ ಕೊಡ.
ಏ ಜಗಳ ಮಾಡೋದೇ ಬ್ಯಾಡ ತರ್ರಿ, ಇಬ್ರು ಫೋನ್ ಕೊಡ್ರಿ. ಸುಮ್ ಗಪ್ಪ ಕೂಡ್ರಿ, ಆಕಿ ಬರುತ್ತಾನ.
ಇಲ್ಲ
ಫೋಟಾರ ಹೊಡಿತೇನೆ ಕೊಡು. ನಿನ್
ಯಾರ್ದ?
ನಿಂದು
ನಿಂದೆ ಹೊಡಿತೇನೆ ಕೊಡು,
ನಂದೇನ್ ಬ್ಯಾಡ, ನನ್ ಕಡೆ ಭಾಳ ಅದಾವ.
ಇಲ್ಲ ಆಳು.
ಹೊಡಿತೇನೆ ಕೊಡು ಬೇ.
ಹಾ,
ನೋಡಿ, ನಿನ್ನಿಂದ ನಾ ಎಲ್ಲ ಹಾಳಾತಿಲ್ಲ.
ಇಲ್ಲ ಆಳು ಮರೆ.
ಫ್ರೀ ಫೈರ್ ಆಡ್ತಾನಂತ.
ಅವನಿಗೆ ಎದಕ್ ಬಡಿಯಾತೀನಿ?
ಮತ್ತೇನು ಯವ್ವ, ನೀವು ಮತ್ತೆ ಇಸ್ಕೋತಿಲ್ಲ, ಕೊಡು ಕೊಡು, ನಿಂದೆ ಫೋಟೋ ಹೊಡಿತೀನಿ ಕೊಡು.
ಚಂದ ಹೊಡಿ.
ಹಾ, ಜಗಳ ಮಾಡಂಗಿಲ್ಲ.
ಹಾಂ ಹೊಡಲ್ತು.
ಹಾ
ಚಂದ ಕುಂದ್ರ ಬೇ.
ಹ್ಮ್.
ಹಾಂ ಸ್ಮೈಲ್
ನೀ ಚಂದ ತೆಗಿ.
ತೆಗ್ಯಾಕತ್ತೀನಿ ತಡಿ, ಮತ್ತೆ ಹೊಡಿತೇನ ಮತ್ತ.
ಇಲ್ಲ ತೆಗಿಯಮ್ಮ.
ಹಾಂ ಸ್ವಲ್ಪ ಹುಡ್ಕೊಂಬಲ್ಲಿ
ಅಲ್ಲಿ ಮೊದಲು ತೆಗಿ ಅಲ್ಲಿ ಫೋಟೋ, ಆಮೇಲೆ ತೊಗೊಂಡೋಗಮ್ಮ.
ನಿಂದ್ರ ಬಾಲೆ, ಹೊಡಿತಾನ ಮತ್ತ.
ಏ ಬಾರೋಪ ಬಾ, ಅವಂದರ್ ತಣ್ಣಗ ಮಾಡ್ಕೊಳ್ಳಿ ಅವ. ನ್ಯಾಲ್ಗೆ ಹಿಂಗೆ, ಏ ನ್ಯಾಲ್ಗೆ ಅದಕ್ಕೆ ಹೊರಗೆ ತೆಗಿತೀವಲಿ, ಸುಮ್ ನೆಟ್ಟಗ್ ನಿಂದ್ರಲ್ಲ.
ಹಾಲು ಕಿಸಿ, ಹಾಲು ಕಿಸಿ. ಹಾಂ ಆತು, ಹಾಲು ಕಿಸಿ ಎರಡು ಸಲ ಹೇಳ್ಬೇಕ.
ಸುಮ್ ತೆಗಿಯೋ ನೀ.
ಆಯ್ತು, ನಾ ಗೇಮ್ ಆಡ್ತೀನಿ ತೆಗಿ.
ಏ ತೊಂಬ ಇಲ್ಲಿ, ಇಬ್ರು ಜಗಳ ಮಾಡ್ತಿರ್ತಾರ್ರಿ ಫೋನ್ ತೆಗಿ.
ನಾನು ಆಡ್ತೀನಿ ಕೊಡು.
ಯಾವ ಗೇಮ್ ಆಡ್ತೀನಿ ಬೇನಾ?
ನಾನು ಆಡ್ತೀನಿ ಕೊಡು.
ಯಪ್ಪ ನಿಮ್ಮಿಬ್ರು ನಡ್ಬೇಕು, ನನ್ ಫೋನ್ ಗೀನ್ ಹೊಡೆದಿಟ್ರಿ.
ಏ ಯಾವ ಬ್ಯಾಡ ಬ್ಯಾಡ ಬ್ಯಾ ಆಡ್ತೀನ.
ನಾನು ಆಡ್ತೀನಿ.
ಬೇಡ, ಇಬ್ರು ಜಗಳ ಮಾಡ್ತೀರಿ.
ಏ ಎದ್ ಮಾಡ್ತಿಲ್ಲ ಅಡಿಸಿ ಮಗ ನಿನಗ.
ಏನ್ ಅವನಿಗೆ ಕೊಡ್ಯಾತಿಯೋ?
ಈಗ ನಾ ಹಾಕಿತ್ತು ಏನು ನೀ ಏನ?
ಸಾಕಾಗಿತ್ ನೋಡಿ ಇವ್ರ ಸಂಬಂಧ. ತಣ್ಣು ಕುಂಡ್ರು ಕೊಡಲ್ಲ ಏನಿಲ್ಲ ಗುಡಿಯಾಗ.
ಗುಡಿ ಆದ್ರೂ ಭಾರಿ ತಂಪದ ನೋಡು ಅಲ್ಲ?
ಹಾ ರೀ. ಅಯ್ಯೋ ರೀ, ಅದೇನಂತಂದ್ರ ಅಲ್ರಿ, ಪ್ರಸಾದ್ ತಗೊಳ್ದ ಮರ್ತ್ ಬಿಟ್ಟೇರಿ ನಾನು.
ಹಾಂ ಎಲ್ಲಿ
ಗುಡಿ ಅಂದೇಗ್ರಿ, ಎರಡ ನಿಮಿಷ ಕುಂದ್ರಿ, ಬಂದ್ಬಿಡ್ತೀನಿ ನಾನು.
ಬಾರೋ ಒಂದು ಐದು ನಿಮಿಷ ಕುಂತಾವ.
ಬಂದಿದ್ದಡ್ರಿ.
ಏನಪ್ಪ ನಿಮ್ಮ ಅಕ್ಕ ಮುಚ್ಚಲೆ ಅದು ಬಾಯಿರ ಮುಚ್ಚದ್ನ ಯಾವಾಗಲೂ ಬಾಯಿ ತಗೊಂಡು ಮೂಗು ಹಿಗ್ಸೊಂದು ಕುಂದಿರ್ತಲ್ಲ. ಏನು ಫ್ಯಾಮ್ಲಿ ಸ್ವಲ್ಪ ನಕ್ಕೋತಾರೆ ಯಾವಾಗಲೂ. ಹೊಲಸ್ನಾರ್ತೀವಿ ಮಾರ್ರೆ ನಾನು
ಏ ಏನು ಹೊಲಸು ನಾರ್ತೀನಿ?
ಏನು ಹೊಲಸ್ನಾರ್ತೀನಿ ನಾನು?
ನೀನೇ ಹೊಲಸು ನಾರ್ತಿ. ಹ್ಞೂ, ಐದು ಸಲ ಸಾಬಾನು ಹಚ್ಚಿ ತಿಕ್ತೀನಿ ಮೈ.
ಒಂದಲ್ಲಿಟ್ಟು ಬೆಳಗದಿ.
ಹ್ಞೂ ಮತ್ತೆ
ಹ್ಞೂ ಅಪ್ಪ ಮಾರೇನು ನಿಮ್ಮೂರು ಗುಡಿ ತಂಪು
ಇಲ್ಲೇ ಮಕ್ಕೊಂಬಿಡು, ಇಲ್ಲೇ ಹೇಳ್ತಿ ಬಿಡು, ನೀರು ತಂದು ಬಿಡ್ತೀನಿ.
ಗುಡಿ ಅದಲ್ಲ. ಏನು ಮಾತಾಡ್ತೀರಿ ಮತ್ತು ಗುಡಿ ಪೂಜಾರಿ ಅಂತ
ಏನು ಮಾತಾಡ್ತೀನಿ ಹಿಂಗ್ಯಾಕೆ ಮಾಡೋದು?
ಯಾವಾಗ ಬರ್ತಾಳೋ, ನಾ ಯಾವಾಗ ಹೋಗ್ಬೇಕು ಊರಿಗೆ? ಕಂಡ ಟೈಮ್ ಆಗುತ್ತೆ ನನಗೆ, ಹೋಗ್ಬೇಕು ಜಲ್ದಿ.
ಟೈಮ್ ಗಡಿಯಾಳ ಐತೇನಿ ಇಲ್ಲಿ?
ಹಾಂ ಗಡೆಯಲ್ಲ ಮರೆ ನೋಡಿ ಹೊತ್ತು ನೋಡಿದ್ರೆ ಗೊತ್ತಾಕ ನನಗೆ. ಗಡೆಯಲ್ಲ ಅಂತ ಕೇಳ್ತೆ ನೀನು? ಏನಿದು
ಮೊಬೈಲ್ದಾಗ ಇಲ್ಲಿ ನೋಡತ್ತೀರ ಅಂತ
ಅದೇ ಹಿಂಗೆ ನೋಡಿದ್ರೆ ಹಿಂಗೆ ಗೊತ್ತ ನೋಡಂಗೆ.
ಏನು ಮಾತಾಡ್ತೀನಿ?
ನಿಮ್ಮ ಅಪ್ಪಗೆ ಗೊತ್ತಿತ್ತು ಮಗ ನೀ ಹುಡ್ತಿ ಅಂತೇಳಿ.
ಹಾಂ
ನಿಮ್ಮ ಅಪ್ಪಗೆ ಗೊತ್ತಿತ್ತು ನೀ ಹುಡ್ತಿ ಅಂತೇಳಿ.
ಹ್ಞೂ ಗೊತ್ತಿತ್ತು.
ಮತ್ತು ಆದ್ರೆ ಹುಟ್ಟಿದಿಲ್ಲ ಕರಿ ಈಗ ಇಲಿ ಜಿಗದಂಗೆ ಜಿಗದೆ ಮಗ ಹೊರಗೆ.
ಹ್ಞೂ ಮತ್ತೆ
ಹೋಗಿ ಕರ್ಕೊಂಬ ಹೋಗು, ಜಲ್ದಿ ಬಾ ಅಂತೇಳಿ ಹೋಗು.
ನಾ ಕರ್ಕೊಂಬರ್ಲಿ, ಜಲ್ದಿ ಕರ್ಕೊಂಬರ್ಲಿ.
ಹ್ಞೂ ಹೋಗು.
ಅರೆ ಗೀತಿ, ಬಂದಿ ಏನ್ಲಿ ನೀನ?
ಇಲ್ಲೇ ಬಂದ ಎಷ್ಟೊತ್ತನ ಆಯ್ತು ವೇಟ್ ಮಾಡತ್ತೀನಿವ, ನೀ ಬರ್ತಿ ಅಂತ.
ಅಯ್ಯ ಅದಾನಲ್ಲ ನಮ್ಮ ಅವ್ವ ಬಂದ್ ಕಾರ್ ಸುಮ್ಮ ಕಿರಿಕಿರಿ ಮಾಡ್ಕೊಂಡ ನಿಂತ ಅಲ್ಲೇ ಹೊತ್ತಾಗ್ಬಿಡ್ತು ನನಗೆ. ಅದಾಗ್ಲಿ ಅಲ್ಲಿ ಮ್ಯಾಲತ್ತಿ ಹೋಗಿ ಬಂದೆ?
ಹ್ಞೂ, ನಾ ಹೋಗಿ ಬಂದೆ, ನೀನ?
ಹಾ ನಾನು ಹೋಗಿ ಬಂದೆ. ಅದ ಪ್ರಸಾದ ತಗೊಂಡ್ ಹೋಗ್ಬೇಕಂತ ಬರತ್ತಿದ್ದೆ ನಾನು. ನಮ್ಮವ್ರು ಅಲ್ಲೇ ಕುಂಡ್ರಿಸಿ ಬಂದೇನಿ.
ಹೌದು. ಅಯ್ಯ, ಕರ್ಕೊಂಬರ್ಬೇಕಿಲ್ಲ.
ಅದ ಮತ್ತೆ ಅಡ್ಡಾಡಕತ್ತ ಸುಮ್ಮನೆ ಕಿಟಕಿರಿ ಮಾಡ್ತದ ಅದು ಗಂಡಸ. ಅದಕ್ಕೆ ಸುಮ್ಮನೆ ನಾನು ಹೋಗಿ ಬರಂತ ತಗೋರಿ, ನೀವು ಇಲ್ಲೇ ಕುಂದ್ರಿ ಅಂತ ಕರೆ ಅಲ್ಲೇ ಕುಂದ್ರಿಸಿ ಬಂದೇನಿ. ಮತ್ತೆ ನಾನು ಹಿಂದಿಂದ ಬಂದ್ರ ಅನ್ಕೋ, ಅದಕ್ಕೊಂದು ಇಷ್ಟು ಉದ್ದ ರಾಗ ಎಳಿತಾರ ಅವ್ರು.
ಹೌದಾ? ಅದ್ ಬಿಡ, ಈಗ ಏನ್ ಮಾಡುದ ಹೇಳ?
ಏನ ನೀ ಹೇಳಿದಂಗ.
ಒಂದ್ ಎರಡ್ ಫೋಟೋ ತಕೊಂಡ್ ಬಾ.
ಹಾ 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 ಆಯ್ತಾಯ್ತು.
ಎಷ್ಟ್ ದಿನ ಆದ್ಮ್ಯಾಗ ಮೀಟ್ ಆಗಿವಿ. ಬ್ಯಾರೆ ಪೋಸ್ ಕೊಡ.
ಏನು ಪೋಸ್ ಬಿಡ,
ಮದ್ವಿಕಿನ್ ಮುಂಚೆ ಎಲ್ಲಾ ಪೋಸ್ ಕೊಡ್ತಿದ್ದಿ, ಈಗೇನ್ ಹಿಂಗ್ ಮಾಡಾತಿಲ್ಲ?
ಮೊದಲೆಲ್ಲ ನಡೀತಿತ್ತು ಖರೆ, ಈಗ ಮುಗ್ದೈತಲ್ಲ ಎಲ್ಲ ಅದಕ್ಕೆ. ಹಾ ಚಲೋ ಬಂದ ನನ್ನ ಪುನಿ ಕಳ್ಸ ಹಂಗ.
ಹಾ, ಚಲೋ ಬಂದು ನೋಡಗ. ಹಾ, ಕಳಸ್ತೇನೆ ನೋಡಗ.
ಹಾಂ ಹಾಂ ಮಸ್ತ್ ಬಂದವ.
ಮಸ್ತ್ ಬಂದಾವ್, ಕಳಸ್ತೀನ.
ಹ್ಞೂ ಹಾಂ ಮತ್ತು ಅಣ್ಣ ನೀನು ಕರ್ಕೊಂಬರ್ಲಿಲ್ಲೇನ? ಅಯ್ಯೋ ಸಾರಿ ಮರ್ ಅದು ತಲೆನ ಸದ್ದಿಲ್ಲ ಬಿಡು ನಂದು.
ಹೇಳೇನಲ್ಲ ನಿಂಗ ಅಲ್ಲೇ ಊರಾಗ ಕೆಲ್ಸ. ಹ್ಮ್ ಹ್ಮ್ ಹುಡುಗರ ಇಲ್ಲೇ ಆಟ ಆಡಾಕತ್ತಿದ್ವ, ಎಲ್ಲಿ ಹೋದ್ವು ಏನೋ.
ಹುಡುಗರು
ಅಯ್ಯ, ಇಟ್ಟೋತನ ಜಗಳ ಮಾಡಿ ಹೋಗ್ಯಾವ ಫೋನಿನ ಸಂಬಂಧ.
ಕಾಣ್ಸತನೇ ಇಲ್ಲಲ್ಲ. ಹೌದನ?
ಹ್ಮ್ ಮತ್ತ ಅಣ್ಣಾಗ ಏನ್ ತೋರ್ಸ್ಲೇ ಇಲ್ಲಲ್ಲ.
ಅಯ್ಯೋ ಮರ್ತ ಬಿಟ್ಟೆ ನೋಡು. ಅಲ್ಲಿ ಕುಂಡ್ರಿಸಿ ಬಾ ಹೋಗುಣಂತ
ಹ್ಮ್, ಬಾ ಹೋಗು.
ಬಾಲೆ. ಇವ್ರೊಬ್ರ ಕುಂತಾರಲ್ಲ, ಅವೆಲ್ಲದ್ ಖರೀಮ ಒಟ್ಟ ಇದ್ದಲ್ಲಿರಂಗಿಲ್ಲ ಅಂತಿ. ಲೇ ಅವ್ರೇ ನೋಡ್ಲಿ ನಮ್ಮ ಯಜಮಾನ್ರ. ಲೇ ಏನಾತ, ಅವ್ರೇ ನಮ್ಮ ಯಜಮಾನ್ರ.
ಹೌದಾ, ಸರಿ ಆಯ್ತು. ನನ್ನ ಮಕ್ಳು ಎಲ್ಲ ಹೋಗ್ಯಾರೇನೋ, ನಾ ಹುಡ್ಕ್ಯಾಡ್ತೀನಿ, ನಾ ಹೋಗಿ ಬರ್ತೀನಿ.
ಏ ನಾನು ಬರ್ತೀನಿ ಅಂತ ಬಾ, ಮಾತಾಡ್ಸೋಗಂತ್ಯ.
ಏ ಇಲ್ಲ ಇಲ್ಲ, ನಾ ಹೋಗಿ ಬರ್ತೀನಿ, ನನ್ನ ಮಕ್ಳು ಎಲ್ಲಿ ಹೋಗ್ಯಾರ.
ಏ ಗೀತಾ ಬಾ ರೀ. ಆಮೇಲೆ ಹೋದ್ರಿ?
ನೀನು ಹುಡುಕಾಡ್ಕೊಂಬರಾಕ ಈ ಕಡೆಗೇನ?
ಅಯ್ಯಯ್ಯ ಅತ್ತೆ ಕಳ್ಸಿರಿ, ನಾ ಈ ಕಡೆ ಹೋಗಿರ್ಕಿಲ್ಲನ?
ನೀ ಎಟ್ ಲೇಟ್ ಇಲ್ಲ ಯಾಕೆ?
ಆ ಹೋಗಿದ್ದೆ ಹೇಳ್ರಿ. ಇದೇನು ಗುಂಡಿ ಹಿಂಗ್ಯಾಕೆ ಬಿಚ್ಕೊಂಡ್ ಕುಂತೀರಿ ನೀವು?
ಅಕ್ಕ, ನೀ ಇಲ್ಲಿ ಬಂದು ಕೂತಿ, ನಾ ಅಲ್ಲಿ ಹುಡ್ಕ್ಯಾಡ್ಕೊತ ಹೋಗಿನಿ.
ಯಾಕಡೆ ಹೋಗಿದ್ದಿ?
ಈ ಕಡೆ.
ಈ ಕಡೆ ಈ ಕಡೆ ಅದ.
ಇವ ಮಾಮ ಕಳಿಸಿದ ಆ ಕಡೆ.
ಅವೇದ ಕಳ್ಸಿದ್ ನಿನ್ನ?
ನೀನು ಹುಡುಕ್ಯಾಡ್ಕೊಂಡ್ ಕರ್ಕೊಂಬಾ ಜಲ್ದಿ.
ನೀ ಎದಕ್ ಹೋದಿ?
ಇವ್ ಮಾಮ ಕಳಿಸ್ಯಾನ ಹೋದೆ.
ನಾ ಏನು ಸಣ್ಣ ಹುಡುಗೇನ?
ನಿಮ್ಮ ಮಾಮ ಹೇಳ್ದ.
ಅಲ್ರಿ ನಾ ವಾಪಸ್ ಬರ್ತಿರ್ಕಿಲ್ಲ, ನಾ ಎಲ್ಲ ಕಡೆ ಅಡ್ಡಾಡ್ಕ್ಯಾರ ಒಂದು ಸ್ವಲ್ಪ ಅಡ್ಡಾಡಿ ನಮಸ್ಕಾರ ಮಾಡ್ಕ್ಯಾರ ಪ್ರಸಾದ ತೊಗೊಂಡ್ ಬರ್ತಿದ್ದೆ. ನೀ ಬಂದ್ರೆ ನಿನ್ನ ಕಾಲು ನೋಕ ಅಂತ ಕ್ಯಾರ ಹೇ ನಾ ಹೋಗಿದ್ದೆ ರೀ ಅಷ್ಟೇ.
ಅದೇಪ್ಪ ಇಲ್ಲಿ ಬಾಜು ಕೂತ್ ಹೊಲಸು ನಾರಾಕತ್ತಿದ್ದ, ಆ ಕಡೆ ಹೋಗಲೇ ತೆದ್ದು ಹೋಗ, ಬಾಯಲ್ಲಿ ಎಣ್ಣಕ್ಕೆ ಬರಲ್ಲ, ಅದಕ್ಕೆ ಏನು ನೀನು ಯಾವ ಮಾಡಿ ಕಳ್ಸಿದ್ದೆ ಅವನ ಕಡೆ.
ಕರ್ಮ.
ಏನ್
ಮೊದಲು ಸುಮ್ಮನೆ ತಕೋರೋ ಮರ ನೀವು.
ಏ ಸುಮ್ಮನೆ ಎಲ್ಲಿ ಬಂದದ ನಿನಗೆ ಅಷ್ಟು ನೋಡು.
ಎಷ್ಟು ಹೊಲಸಪ್ಪ ಏ.
ಏ ಸುಮ್ಕುದಲ್ಲ, ಚಲೋನ ಮಾಡ್ರಿ. ಒಂದ್ ಎರಡು ನಿಮಿಷ ಸಮಾಧಾನದ ಕುಂದ್ರಿ, ಹೋಗೋಣಂತ ಎದ್ದು ಮನೆಗೆ.
ಪ್ರಸಾದ ತಂದಿ?
ಪ್ರಸಾದ ಆದ್ರೆ ಏನಂತ ಗೊತ್ತೇನ್ರಿ? ಆದ್ರಿ
ಅಯ್ಯೋ ಅಪ್ಪೋ, ಟೈಮ್ ಭಾಳ ಆಯ್ತು, ನಡಿ ಹೋಗ್ ನಡಿ.
ಏ ಟೈಮ್ ಎಲ್ಲಿ ನೋಡ ಇಲ್ಲ.
ಏ ಬಾ ಬಾ, ಬಾ ಬಾ ಬಾ, ನೋಡಿ ಹ್ಞೂ ಬಾ ಬಾ ಬಾ.
ಅಲ್ರಿ, ನಾ ನಿಮ್ಗೆ ಏನೋ ಹೇಳ್ಬೇಕ್ರಿ. ರೀ, ನಾ ನಿಮ್ಗೆ ಏನೋ, ಅಯ್ಯ ರೀ, ನಾ ಹೇಳ್ಬೇಕ್ರಿ.
ಏ ಏನು ಹೇಳ್ತಿ ಬಾ, ಆಮೇಲೆ ಹೇಳ್ತಿ ಬಾ. ಬಾ ಬಾ ಬಾ.